Vijayashakti ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸ್ವಾತಿ. ಇಲ್ಲಿ ಮುಸ್ಲಿಮರೇ ಗಣಪನ ಆರಾಧಕರು. ಪ್ರಪಂಚದಲ್ಲಿ ಜಾತಿ ಭಿನ್ನತೆಗಾಗಿ ಬಡಿದಾಡುವ ಅಜ್ಞಾನಿಗಳಿಗೆ ಭಾವೈಕ್ಯತೆ ಸಾರುವ ಮುಸ್ಲಿಂ ಯುವಕರ ಈ ನಡೆ ಗಮನ ಸೆಳೆದಿದೆ. ಕಳೆದ ಆರು ವರ್ಷಗಳಿಂದ ಕಾಗವಾಡ ತಾಲೂಕಿನ ಉಗಾರ್ ಬುದ್ರುಕ್ ಗ್ರಾಮದ ವಾರ್ಡ್ ನಂಬರ್ ಏಳರಲ್ಲಿ ಪದ್ಮಶ್ರೀ ಕಾಲನಿಯಲ್ಲಿ ಮೂವತ್ತು ಜನ ಮುಸ್ಲಿಂ ಯುವಕರು ಹಾಗೂ ಇಪ್ಪತ್ತೈದು ಜನ ಹಿಂದೂ ಯುವಕರು ಕೂಡಿ ಗಣೇಶ ಉತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಾ ಬಂದಿದ್ದಾರೆ.
ಕಾರವಾರ ತಾಲೂಕಿನ ಉಗಾರ್ ಬುದ್ರುಕ್ ಗ್ರಾಮದ ಸುರಗುಪ್ಪಿ ರಸ್ತೆ ಮೆಹಬೂಬ್ಸ್ವಾನಿ ದರ್ಗಾ ಗಲ್ಲಿಯಲ್ಲಿರುವ ನಾವೆಲ್ಲ ಹಿಂದೂ ಮುಸ್ಲಿಂ ಬಾಂಧವರು ಕೂಡಿ ಈ ಗಣೇಶ ಹಬ್ಬವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತಿ ವಿಜೃಂಭಣೆಯನ್ನ ಆಚರಿಸುತ್ತಿದ್ದೇವೆ. ದೇಶದಲ್ಲಿ ಮಾದರಿಯಾಗುವ ಈ ಹಬ್ಬವಾಗಿದೆ. ನಮ್ಮ ಈ ವಾರ್ಡ್ ನಂಬರ್ ಏಳರಲ್ಲಿ ಯಾವುದೇ ರೀತಿ ತಂಟೆ ತಕರಾರು, ಜಾತಿ ಭೇದ ಭಾವ ಇಲ್ಲದೆ ನಾವೆಲ್ಲ ಮುಸ್ಲಿಮರ ಮತ್ತು ಹಿಂದೂಗಳು ಕೂಡಿ ಈ ಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಆಚರಿಸ್ತೇವೆ. ಅದೇ ರೀತಿ ನಮ್ಮ ಇಲ್ಲಿ ಗಲ್ಲಿಯಲ್ಲಿ ಮೆಹಬೂಬ್ಸ್ವಾನಿ ದರ್ಗಾ ಉರ್ಸ್ ಕೂಡ ಇದೇ ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರು ಕೂಡಿ ಆಚರಿಸ್ತೀವಿ. ಇಲ್ಲಿ ಯಾವುದೇ ರೀತಿ ನಮ್ಮಲ್ಲಿ ಇದ- ಇದ- ಇದುವರೆಗೂ ಜಗಳ, ತಂಟೆ, ತಕರಾರು ಇಲ್ಲ, ಭೇದ ಭಾವ ಕೂಡ ಇಲ್ಲ. ನಾವು ಇದೇ ರೀತಿ ಒಗ್ಗಟ್ಟಾಗಿ ಎಲ್ಲ ಹಬ್ಬವನ್ನು ಆಚರಿಸಿ ನಡೆಯುತ್ತೇವೆ.
ವರದಿಗಾರರು ವಿಠಲ ಭಜಂತ್ರಿ, ಬೆಳಗಾವಿ. ಇನ್ನ ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ Vijayashakti news.